Hello guys, vlog ಬೋರ್ಡಾವೆ.
ಇದು ಎನ್ನ ಅಕ್ಕ, ಎನ್ನ ಬಾ.
ಹಾಯ್. ನಮ್ಮ ಮನೆಯವರೊಂದುಲ್ಲೇರು ಅಂಕಲ್ ಬಂದಾಗ ಹೋಗಿ ರೆಸ್ಟ್ ಮಾಡಿ. ನಮ್ಮ ದಾದ ಮಲ್ತೊಂದುಲ್ಲೇರು. Hello guys, good morning, welcome or welcome back to my YouTube channel Pooja Tulu vlogs. ಎಂಚೊಲ್ಲರ್ ಪೂರ ಎಲ್ಲ? I hope ನಿಕಲ್ ಮಾತೆಲ್ಲ ಹುಷಾರುಲ್ಲರು. ಸೊ ಗುಡ್ ಮಾರ್ನಿಂಗ್ ಅವಲ ಪನ್ನೊಂದು ನಿಕ್ಲೆ ಗುಡ್ ಮಾರ್ನಿಂಗ್. ಓಕೆ, ಸೊ ಇಂಕ್ ಇತ್ತ ಗಂಟೆ ಒರ್ಮಾಂಡು, ಇಂಕ್ಲೆ 10 ಗಂಟೆಗೆ ಪೋಡು. ಇನಿ ಅಕ್ಕನ ಬಯಕೆ. ಸೊ ಆಯ್ತಾ ವ್ಲಾಗ್ ಮಲ್ಪುಗ ಅಂದು ಮದ್ಮೆದ ವ್ಲಾಗ್ ಲೆನ್ ಸರಿಟ್ ಮಲ್ದಿಜಿ. ಸೊ ಬಯಕೆದ ವ್ಲಾಗ್ ಅಂಡ ಶೋಕ್ ಮಲ್ಪೊಡು ಎನ್ನದ. ಬೇಗ ಪಿದಡೋಡು, ಆಲ್ರೆಡಿ ಲೇಟ್ ಆತನ್. Because ಪಿದಡ್ರೆ ಪಂಡು ಗೊತ್ತುಂಡತೆ, ಮಸ್ತ್ ಲೇಟ್ ಆಪುಂಡು. ಬೊಕ್ಕ ಇಂಕ್ get ready with me shoot ಮಲ್ಪೆರುಂಡು. ಐನ್ ಪೂರ ಇನ್ಸ್ಟಾಗ್ರಾಮ್ ಪೋಸ್ಟ್ ಪಾಡುವೆ. ನಿಕ್ಲೆ ಎನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಲ್ಪುಜರ್ನಾಂಡ ಫಾಲೋ ಮಲ್ಪಲೆ. ಯಾನ್ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಮೂಲೋಲಾಂಡ್ಲ ಮೂಲೋಲ ಸ್ಕ್ರೀನ್ ಪಾಡುವೆ. ಸೊ ಎನ್ನ ಇನ್ಸ್ಟಾಗ್ರಾಮ್ ನಿಕಲ್ ಫಾಲೋ ಮಲ್ಪಲಿ. ಗೆಟ್ ರೆಡಿ ವಿತ್ ಮೀ ಬೊಕ್ಕ ಇಂಚ ಬ್ರ್ಯಾಂಡೆಡ್ ಶೂಟ್ ಅಂಚ ಕೆಲವು ಮಲ್ತಂಡ ಐಟ್ ಪಾಡುವೆ. ಓಕೆ, ಸೊ ಯಾ, ನಾವು let's get started. Video start ಮಾಡಿದುಂಬೋ ನಿಕಲ್ ನನ್ನ ಚಾನಲ್ subscribe ಅದೇ ಆಯ್ತು ಬೇಕು subscribe ಮನ್ಪೆ. subscribe ಒಂಜಿ ಮಲ್ತು ಬುಡ್ಲೆ ಬೇಗ. ಬೊಕ್ಕ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. So yeah, ನಾವು let's get started guys. Hello guys, ಏರಂಚ ಪನ್ಪಿರ್? Hello guys, look at my ಮೆಗ್ದಿ. Oh my God, golden hair. Hi pan.
Hi guys, one more ಮೆಗ್ದಿ.
This is one more ಮೆಗ್ದಿ. Say hi.
Hi. ಉಂತಾನೆ.
ಉಂತಲೆ ಯಾನ್ ಪನ್ಪೆ ಸಾಗ ಒಂಚೂರು ಅಮ್ಮ ಲೆಪ್ಪು ಮಗ ಬೇಗ ಹಾನ್ಸಿನ್ ಲೆಪ್ಪುಲೆ ಬೇಗ. ಪಿದಾಡಿ ಎಂಕುಲಿತ್ತ ಪೋಪಿನ್ rickshaw, waiting for rickshaw. Hair fall guys, it's okay. ಎನ್ನ ಕೈತ ಆ್ಯಕ್ಚುಲಿ ಒಂಜಿ ಉಗುರು ಕಟ್ಟಾತುಂತುಲೆ ಈತಿರ್ನ ಒಂದೇ ಕೊಂಜಿ ಒಂದೆಟ್ ಒಂಜಿ ಉಗುರಿಜ್ಜಿ, but which is absolutely fine. ಒಂಜಿ ಉಗುರಿಜ್ಜಿ ಪಂದ್ ಇನ್ನೆತ್ತ ನಾಳೆ ಉಗುರ್ಲ ಕಟ್ ಮಂದಿಜ್ಜಿ. ಸೊ ಯಾ, ನನ್ನ ಬೊಕ್ಕ ಅನ್ ವ್ಲಾಗ್ ಮನ್ಪ, ಮಸ್ತ್ ಮಸ್ತ್ ವ್ಲಾಗ್ ಮನ್ಪ, ಚೂರ್ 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 ವ್ಲಾಗ್ ಮನ್ಪ. ಓಕೆ, ಸೊ ಯಾ.
ಅವೇ.
ಇತ್ತಿ ನನ್ನ ಹಾಯ್ ಪಲ್ಲೆ ಈರೊಂದು ಏ ಪಲ್ಲೆನ ವ್ಲಾಗ್ ಬೋಡಾವೆ. तो ये गाइस, हम लोग बस में बैठ रहे हैं.
ಮರ್ಯಾದೆ.
ಅರೆ ನಮ್ಮ ಜಕ್ಕೆಲ್ಗೆ ಬಾಡು ನಿಮ್ಮ ಜಕ್ಕೆಲ್ ಹುಲ್ಲವಾ? Don't cry, don't cry. ಸವಿತಕ್ಕ ಊರುಡ್ ದುಂಬ.
ಆಕ್ಚುಲಿ ಎಂಕುಲ್ ದಾದ ಗೊತ್ತ ಲೇಟ್. ಬೋರ್ಡ್ ಚಾಕಿ ಕೊರ್ಲಿ ಜೋಕುನ ಕಟ್ಟು ನೀವು ಜಿಂಗನ್ನು ಕೊಟ್ಟು ಇತ್ತು. ಏ ಟ್ವಿನ್ಸ್ಗೆ.
Twins, twins.
Yes, twins, twins chocolate.
So finally ಇತ್ತು ಎಂಕಲ್ನ ಡೆಸ್ಟಿನೇಷನ್ ರೀಚ್ ಆಯ. ಹಾಲ್ಸ್ ಗೊತ್ತಿಜ್ಜಿ, ಅಲ್ಪ ಲಿಫ್ಟಿಗೆ ಮಾತ್ರ ಲೈನ್ ಉಂಟಿದೆ. ಬಟ್ ಅವು ಲೈನ್ ತೂನಗ ಎಂಕ್ಲೆಗ ಲಿಫ್ಟ್ ಓವರ್ಲೋಡ್ ಆಪುನಿತ್ತ. ಅಂಚ ಎಂಕಲ್ನ ಸ್ಟೆಪ್ಸ್ ಬರ್ತಾ. ಏತ್ನೇ ಫ್ಲೋರ್, ಓ ಹಾಲ್ ದಾಲ ಗೊತ್ತಿಜ್ಜಿ. ನಂತರ ಒಂದು ಮಲ್ಲ ಕಾಂಪ್ಲೆಕ್ಸ್ ಕೊಂಡು ಐಟ್ ಹಾಲ್. ಸೊ ಎಂಕಲಿತ್ತೆ ಎಂಚ ಬರ್ತಾ ಬಂಡ ವಾ ನೆತ್ತೆದುರು ಜ್ಯೂಸ್ ತಿಂತಾರೆ ತಿಕ್ಕಲು ವಾ ನೆತ್ತೆದುರು ಜ್ಯೂಸ್ ತಿಂತಾರೆ. ಅವೇ ಎಂಕಲ ಹಾಲ್ ಬಂದು ಮೆರ್ನ ಇದೆ ಆ್ಯಕ್ಚುಲಿ. ಸೊ ತುಲೆ, ಇದು ಎನ್ನ ಅಕ್ಕ, ಇದು ಎನ್ನ ಬಾವ, ಬಾವ, ಬಾವ ಮೆರ್ನ ಮಾಮ್ ಟು ಬಿ ಸಿಟ್ಟವುಲೈ ಪೋಯಿ. ಎಂಕಲ ದುಬೈ ಲಾಗ್. ಮಾಮನ ಕೇಕ್ ಮೋಕೆದಿಲ್ಲ, ಫೋಟೋ ಎತ್ತೋದಿಲ್ಲ, ಫೋಟೋ ಎತ್ತೊಂದಿಲ್ಲ ಯಾರು. ಮಾಮ ಫ್ಯಾನ್ ಫ್ಯಾನ್.
ಜಯಶ್ರೀ ಕೊಂಡತ ಮೂಜಿನೇ ಸಲ.
ಡ್ಯೂಟಿ ಉಂಟಾ? ಡ್ಯೂಟಿ. ಸೊ ಗೈಸ್, ಫೈನಲಿ ಎಂಕುಲಿತ್ತೆ ವನಸ್ ಮಲ್ತೊಂದು ಪಿದೈ ಫುಲ್ ರಶ್ ನಿಕುಲ್ ತುಯರತ್ತ. ಬೊಕ ಈ ಶೆಕೆಕ್ ದಾದ ಇಂಚಿನ ಗೊತ್ತುಜಿ. ಬೊಕ ಅಕ್ಕನ ಪೂರ ಆಯ್ ಬೊಕ್ಕ ಆಂಡ ಯಾನ್ ಬೊಕ್ಕ ಅಕ್ಕನ ಒಟ್ಟು ಬ್ಲಾಗ್ ಮಲ್ಪೆ ತೋಜಾಯ್ತ ನಿಕ್ಲೆಗ್. ಆತೆ ಫ್ಯಾಮಿಲಿ ದೊಟ್ಟಿಗೆ ಯಾನ್ ಬ್ಲಾಗ್ ಮಲ್ಪರೆ ಆಯ್ಜಿ, ಫೋನಾಗ ತಕ ಬ್ಲಾಗ್ ಮಲ್ತೊಂದು ಪೋಯಿ. ಇಂಕ್ ವನಸ್ ಅಮ್ಮ ಕಂತ್ ಕೊರ್ನೆ ಆ್ಯಕ್ಚುಲಿ. ಅಮ್ಮ ಎಂಕಲ್ ಅಕ್ಕಗ್ಲ ವನಸ್ ಕಂತ್ ಕೊರಿಯರ್. ಸೊ ವನಸ್ ಮೂಲುಳನ ವನಸ್ ಮಲ್ಪುಂಡು ದಾದಿತ್ನಲ ವನಸ್ ಮಲ್ತದ ಫೋಟೋಲದ ಇಜ್ಜ ಒಂಜಿ ದಾಯ ಪಂಡ ಪಿದೈ ಫುಲ್ ದೊಂಬು ಬೊಕ್ಕ ಕತ್ತಲೆ ಕತ್ತಲೆ ಉಂಡು, ಅಂಚ ಫೋಟೋ ದೆಪ್ಪೆರ್ಲ ಆಯ್ಜಿ.
ಅಯ್ಯೋ.
ಬಾಯ ಮುನ್ ಬಾಯ ಯೇ ಯೇ. ಸೊ ಅವ್ರು ಇಲ್ಲಿ ಮಲ್ಪೆರುಂಡು. ಬೊಕ್ಕ ನಾನು ಅನಿಕ್ಲೆ ಬೊಕ್ಕ ತಿಕ್ಕ ಪಿದೈ. ಮೇನ್ ರೀಸನ್ ಎಂದ ಆಯ ವ್ಲಾಗ್ ಮಲ್ಪುಜಿ ಪನ್ನಾಗ ಕ್ಲೋಸ್ because ಎಂಕ್ ಕಾಪಿ ರೈಟ್ ಬರುಣ. ಎನ್ನ ಆಲ್ಮೋಸ್ಟ್ 90% ವೀಡಿಯೋಗು ಪೂರ ಕಾಪಿ ರೈಟ್. ಸೊ ಐಕ್ ಎಂಕ್ ಪಿದೈ ವ್ಲಾಗ್ ಮಲ್ಪೆರೆ ಆವೊಂದಿಜ್ಜಿ ಗೈಸ್, because ಈ ವಿಡಿಯೋ ಎಂಕ್ ಕಾಪಿ ರೈಟ್ ಬೊಡ್ಚಿ. ಯಾಕಂಡ ಎನ್ನ ಪೂರ ವಿಡಿಯೋ, ಮದ್ಮೆದ ವಿಡಿಯೋ ಪೂರ ಕಾಪಿ ರೈಟ್. ಆ ವಿಡಿಯೋ ಮಿನಿ ಕಾಪಿ ರೈಟ್ ಬೂರ್ದಿಂಜಿ ಇಜ್ಜಿಂದಾಂಡ ಎಂಕಿತ್ತೆ ಪೇಮೆಂಟ್ ಬರ್ರ ಸ್ಟಾರ್ಟ್ ಆಯ್ತು. ಬಟ್ ಅನ್ಫಾರ್ಚುನೇಟ್ಲಿ ಪೂರೇಕ್ಲ ಕಾಪಿ ರೈಟ್. ಅಂಚ ನನ್ನದ ವಿಡಿಯೋ ನಾನು ಕಾಪಿ ರೈಟ್ ಬೂರಂದಕ ಮಲ್ತದಿಲ್ಲ. ಒಂಜಿ ವೇಳೆ ಈ ಕ್ಲಿಪ್ ಮಿನಿ ಕಾಪಿ ರೈಟ್ ಬರ್ತದೆ, ನಾನು ಈ ಕ್ಲಿಪ್ ಡಿಲೀಟ್ ಮಾಡ್ತೇನೆ. ಪಾಯ ಪಾಯ ಕುಜಲ್ಲ ಕಟ್ಟಿ, because ಶೆಕೆ ಅವನು ಒಂದಾಗ ಕುಜಲ್ ಪೂರ ಬೈಕ್ ಬರೋದು. So that is update. ನಾನು ಆಗಿದ್ಲೆ ಬೊಕ್ಕ ತಿಕ್ವ. ಎಂಗ್ಲ ಬೈಕೆ ಪೂರ ಆವೊಂದು ಬರ್ತದೆ. ನಾನು ಮೂಲಲ್ಲೇರು ಹಮಾರಾ ಗೆಸ್ಟ್ ಇಧರ್ ಹೇ.
ಫೋಟೋಸ್ ಫೋಟೋ ತೆಪ್ಪುದೆ.
ನಾನು ಎಲ್ಲ ಹೋಗ್ತೀನಿ. ಈಗ ಏರ್ಪುರುಲ್ಲೇರೋ ಹಾಯ್ ಪನ್ಪ, because phone charge ಇಲ್ಲ. ಅಮ್ಮಲ್ಲ ಹಾಯ್ ಪನ್. ಸೊ ಗಾಯ್ಸ್, ಸುನಿಲನ್ನೇ, ಸುನಿಲನ್ನೇ, ಹಾಯ್.
ಇಂಟ್ರೊಡ್ಯೂಸ್ ಮಾಡ್ತದೆ ಏರನ್.
ಅವು ಬೊಕ್ಕ ಇಂಟ್ರೊಡಕ್ಷನ್ ಬೊಕ್ಕ ಬರ್ತ. ಹಾಯ್ ಬನ್ನಿ. Hi hi hi. ನೀನು
ಲೆಪ್ಪರ್ ಅವೇ ಅರ್ನ ಪುದರ್ ಅತ್ತೆ ಸುಷ್ಮಿ ಆರ್ ದಾದ ಲೆಪ್ಪರ್ ಅವೇ ಇರ್ನ ಪುದರ್.
ಶೋಕ್ ಬರ್ಪದೆ ಸುನಿಲ. ನಾನು ನಾನು ಶೋಕ್ ಆಯ್ತಾ? हमारा मामीस आंटीस. ಹಾಯ್. ಯಾರಿಗೆ ಮಾತ ಗೊತ್ತು ನೀವು ವ್ಲಾಗ್ ಮಂತು ನೀವು ಬಂದಾಗನೆ ಹಾಯ್ ಬನ್ ಬೊಕ್ಕ ಮಾತ್ರ ಬರೋಣ. ಹಾಯ್ ಬನ್ಲೆ, ಹಾಯ್ ಬನ್ಲೆ, ಹಾಯ್ ಬನ್ಲೆ. ಅಲ್ಲಿ ಗೈಸ್, ಇದು ನಮ್ಮ ಇಲ್ಲಾಗ ಬತ್ತ, ಇಲ್ಲಾಗ ಬೈಜ ನಾ ಪರಿಯಲ್ಲಾಗ ಬತ್ತ. ಮಾಮ್ ಟು ಬಿ ನರ್ನ ಇಲ್ಲಾಗ, ಮಾಮ್ ಟು ಬಿನ ಇಲ್ಲಾಗ. ಏ ಜೋಕುಲ್ ಪುರ, ಜೋಕ್ಲ ಪುರ. ಏ ಚಿನ್ನ ನಂಜು ಪಾಡ್ಲೆ ಕಾರ್ಡ್.
ಕಳಿದೆ ತುಂಡಿರು ಸೋಡಾ ಹಿಡ್ದು ಬಾಟ್ಲಿ ಎಲ್ಲ ಆಯ್ತಾ?
ಬರಡಾಕಲಿ.
ಏ ನಮ್ಮ ಮನೆಯವರೊಂದುಲ್ಲೇರು ದಾಗ ಗೊತ್ತು ಜಾರ್ಡನೆ ಕೇನ್ಲೆ ಹೋಗ್ತದೆ ನಾನು.
ಥೂ.
ಅಮ್ಮ ಕಾಂಡ ಎಂಚೆತ್ತಿ.
ಆತಿನ.
ಮಮ್ಮಿಗೆ ನೀ ಫುಲ್ ರೆಸ್ಟ್.
ಅವು ಹೆಂಗಂಡೆ ಸೆಕ್ಕರೆ ಅಡಿಟ್ ಉಂಡು.
ನಂದು ಒಂದು ದಿತ್ತುಂಡು ಎಂಗ್ಲೆ ಪರಿಹಾರ ನಾತಿಜಿ.
ಮೈತಿನ್ ಕೊರ್ನಿ.
ಆಮೇಲೆ ತರತುಲೆಗೆ.
ಅವತ್ತು ಅವು ಲೈಮ್ ಸೋಡಾತ ಅಡು ತುಂಬ ಎಂಕಲ್ ಬರ್ತಾ.
ಅವು ಪಣ ಅವಸರಗಾರ್ ಮಂತು ಕೊಡ್ತೀನಿ ಜನ ಬತ್ತೇರ್ ಬಂಡಿದೆ ಅಂಕಲ್ ಬಂದಾಗ. ಇಂಚ ಪುರ ಮನ್ಪೆರುಂಡಾ?
ಎಂಚ ಯೋಯೋನಾ?
ಇದು ಲಿವರ್ಸ್ ಪೊಲಿ. ಲಿವರ್ಸ್ ಪೊಲಿ ಸರಿ.
ರಶ್ಮಿ ಯೋ ಯೋ.
ಕತ್ತಲೆ ಕತ್ತಲೆ ಬರ್ಪ.
ಸರಿ ರಿವರ್ಸ್.
ಹೌದಿಲ್ಲ ಹೌದಿಲ್ಲ.
ದಿಲ್ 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 ದಿಲ್.
ಲೈಟ್ ಬರ್ತಾವದಿ.
ಲೈಟ್ ಲೈಟ್ ಬತ್ತಲೆ ಸ್ವಾ ಅಕ್ಲೆ ಒಂಚೂರು. ಬಲಗಾಲದಿದು ಒಳಗೆ ಬನ್ನಿ, ಹೋಗಿ ರೆಸ್ಟ್ ಮಾಡಿ. ಅಮ್ಮ ಅಮ್ಮ ಕುಜರ್ ಒಂಚೂರು ಸರಿ ಅಂಪ್ಲೆ.
ಏರ್ ನಮ್ಮೇರೆ ಏರ್ ನಮ್ಮೇರೆ.
ಅಮ್ಮನ ಫೋನ್ ಸೈಲೆಂಟ್ ಮನ್ಪಲೆ ಬಂದು ವಿನಂತಿ ಸುನಿಲ್ ಅಣ್ಣ. ಎಂಚೊಲ್ಲಾರು?
ಏನ್ ಸೌಖ್ಯ?
ಅವು ಚಾಪುಗೆ ಒಯ್ದೀನಿ.
ಸುನಿಲ್ ಅಣ್ಣರ ಅಲ್ಲ ಪೀಂಟ.
ಮೀನಸ್ಸಿದಡಮ್ಮ ಚಾಪುಗೆ ಒಯ್ದೀನಿ. ಅವು ಕಾಂಡ ಇತ್ತರ ನಿಗ್ಲಿ ಎಂಗ್ಲಿಗೆ ಇತ್ತ ಕೊರ್ಪುರ.
ಆ ಇದ.
ಎಡ ಮೋಣೆ.
ಎಡ ಮಾಡ.
ಎಂಡ ಮೋಣದು ನೀವುಂಡಣ್ಣ.
ಬೇರೆ ಸುನಿನೆಲ್ಲ ನತ್ತಿ.
ಚುಣಿಲ ಅಂದೆ.
ಹೆಚ್ಚಿನದಿ.
ಚುಣಿಲ ಅಂದೆ.
ಸುನಿಲ್ ಅಣ್ಣನ ತೆಲಿಕೆಗ್ ಕನ್ನಡ.
ಅಪ್ಪ ಸೋಂಪ ಮಲಯಾಳಿ.
ಈಗ ಕನ್ನಡ ಎರಡಿಗೆ.
ಅದು ಬೇರೆ ನಿನ್ನ ಅಪ್ಪ ಎಲ್ಲಿ? ಅಪ್ಪ ಎಲ್ಲಿ?
ಅಪ್ಪ ಇಲ್ಲಿ ಅಲ್ವಾ?
ಇದು ಅಪ್ಪ.
ಗೌಡನ ಮಗನ, ಗೌಡನ ಮಗನ ಕಾಣ್ತಾನ ಅವನು. ಆದ್ರೆ ಅಣ್ಣ ಸಿಂಹದ ಮರಿ ಅದು.
ಎಲ್ಲೇ ತಮ್ಮ?
ಏ ನಂಗ ಇದು ಬಾ, ಇದು ಬಾ.
ಸಿಂಹದ ಮರಿ ಪಿಂಕಿಸಿತು ಅಲ್ಲ.
ಅಂದ ಪಿಂಕೆಗೆ ಗೆಟ್
ಸಿಂಹಗ ಬಾಸೆಚ್ಚೆ.
ಇವ ಬೋಳಿ ಮಗ ಗಾಯ್ಸ್.
ಅಲ್ಲ, ಪೂರ ಆರಂಭದ ಬಾತೊಂದಿನಿ ಸಿಂಹ ಸಿಂಹ. ಆ ಸಿಂಹನ ಕಟ್ಟದ ಮಾಡ್ಲ ಅವಳು.
ಸಿಂಹ ಕಟ್ಟೋಚೆ ಹಾ ಅಜ್ಜಿ ಸೌಂಡ್ ಹೋಗುತ್ತೆ.
ದಾದೆ.
ಅವು ಈ ಬೂರ್ನೆ ಈ ಬೂರ್ನೆಗ್ ಬುಲಿಪಿಚ್ಚಿ ಯಾನ್ ಬೂರ್.
ಅವು ಗೊತ್ತಿಜ್ಜೋನು. ಏ ಮೊನ್ನೆ ಅನ್ನೆ ಅಲ್ಲರಿಯಾ ಲಕ್ಕಲೆ.
ಗೈಸ್, ತುಳೆ Indian parents, typical Indian parents. ನಮ್ಮ ಮಾಮಿನವಳು ಉಲ್ಲೇರ್ ಬರ್ತುಲ್ಲೆ ದಾದ ಮಲ್ತೊಂದುಲ್ಲೇರ್ ಪಂಡ್ ಲತ್ತನ ಕೊಯ್ಕೋತನಂದುಲ್ಲೇರ್. What is that? ಮುಂಚ್ಯಾ ಶೀ ಖಾರ. ವೇಟ್. Kitchen garden. ಓ ತುಲೆ ನಮ್ಮ ದಾದ ಮಲ್ತೊಂದುಲ್ಲೇರ್. ನಮ್ಮ ಎಂಕ್ ಪುಡದ ಫ್ರೆಶ್ ವೆಜಿಟೇಬಲ್ಸ್ ತೆತ್ತೊಂದುಲ್ಲೇರ್ ಗಾಯ್ಸ್. ಪೊಕ್ಕಡೆ ಅವ ಎಂಕ್ಲೆಗ್ ಬಡದತ್ತು ಅವರ್ ನಮ್ಮ ಮಗೆಗ್ ಬಡ ಅದು. ಗೈಸ್, ಫೈನಲಿ ಎಂಕುಲು ಇತ್ತ ಇಲ್ಲ ಇಲ್ಲಾಗ ರೀಚ್ ಆಯ. ಇತ್ತೆ ದಾಲ ಎಂಕುಲು ಸ್ಲ್ಯಾಪ್ಗೆ ದಾಯ ಬತ್ತೇನೆ ಬನ್ನಗ ಮೆಗ್ದಿನ ಒಂಜಿ ವೀಡಿಯೋ ಶೂಟ್ ಮಲ್ಪೆರುತ್ತಂಡು. ಅಂಚ ಎಂಕುಲು ಸ್ಲ್ಯಾಪ್ಗೆ ಬೈದ. ಸೊ ಈ ವಿಡಿಯೋ ನಾನು ಇಡಗೆ ಏನು ಮಲ್ತೊಂದುಲ್ಲೆ. I hope ನಿಕ್ಲೆಗ್ ಈ ವಿಡಿಯೋ ಇಷ್ಟವ. ವಿಡಿಯೋ ಮೀನ್ ಇಷ್ಟ ವಿಡಿಯೋ ಒಂಜಿ ಲೈಕ್ ಮನ್ಪ್ಲೆ. ಬೊಕ್ಕ ಚಾನಲ್ನ subscribe ಆದ ಜನ ಆಯ್ನತ ಬೇಕು subscribe ಮನ್ಪ್ಲೆ. ಬೊಕ್ಕ ಈ ವಿಡಿಯೋ ಎಂಚ ನಿಂಗೆ ಕಮೆಂಟ್ ಸೆಕ್ಷನ್ ಪಲ್ಲೆ. ತಿಕ್ಕ ಪುಸ್ತಕ ವಿಡಿಯೋ ಕಂಟಿಲ್ಲ. Take care, bye.